ಬಡವರು ಮನೆ ಕಟ್ಟಿಕೊಳ್ಳಲು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಲೋನ್ ಕೊಡಿಸಲು ಸಹಾಯ ಮಾಡಲಾಗುವುದು ಎಂದು ಲೋನ್ ಡಾಕ್ಟರ್ ಪ್ರಕಾಶ್ ರಾಥೋಡ್ ತಿಳಿಸಿದರು. ತಾಲೂಕಿನ ವಿಎಂ ಟೌನ್ಶಿಪ್ ಬಳಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ 2.0 PMAY ISS subsidy ಅಡಿಯಲ್ಲಿ ಸ್ವಂತ ಮನೆ ಕಟ್ಟಿಕೊಳ್ಳಲು ಅವಕಾಶವಿದ್ದು, ನಮ್ಮ ಲೋನ್ ಡಾಕ್ಟರ್ ಸಂಸ್ಥೆಯು ಬಡಜನರು ಸೈಟ್ ಕೊಳ್ಳಲು, ಫ್ಲಾಟ್ ಕೊಳ್ಳಲು ಹಾಗೂ ಮನೆ ಕಟ್ಟಿಕೊಳ್ಳಲು ಸರ್ಕಾರದ ಯೋಜನೆಗಳಿಂದ ಹಾಗೂ ಖಾಸಗಿ ಸಂಸ್ಥೆಗಳಿಂದ ಸಾಲ ಸೌಲಭ್ಯ ಪಡೆಯಲು ಸಹಾಯ ಮಾಡುತ್ತೇವೆ. ತಾಲೂಕಿನ ಎಲ್ಲಾ ವರ್ಗದ ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡಿಸಿಕೊಳ್ಳುವಂತೆ ಮಾಧ್ಯಮದ ಮುಖಾಂತರ ಮನವಿಯನ್ನ ಮಾಡಿದರು. ವರದಿ ಧನಂಜಯ ಗೌರಿಬಿದನೂರು, NKS TV.
ಇದು EWS, economical weaker section ಅಂದಲ್ಲ.
ಹೌದು.
ಸೊ ಅವ್ರ ಆದಾಯವು ವಾರ್ಷಿಕ 3 ಲಕ್ಷದ ಕೆಳಗಡೆ ಅಥವಾ ತಿಂಗಳ 25,000 ಕೆಳಗಡೆ.
ಆಯಿತು.
ಈಗ ಸಪೋಸ್
ಅಲ್ಲ, ನೀವು ಇಲ್ಲಿ ಹೇಳಿರೋದು 14 ಲಕ್ಷಕ್ಕೆ ಮನೆ ಅಂತ.
ಹೌದು, 14 ಲಕ್ಷಕ್ಕೆ ಮನೆ ಒಳಗಡೆ ಇಲ್ಲಿ ನಾವು ಬೋರ್ಡಲ್ಲಿ ಬರ್ದಿ ನೋಡಿ.
ಅದನ್ನ ಹೇಳಿ. ಹ್ಞೂ ಹ್ಞೂ
ಸೊ ಇಲ್ಲಿ ಈ ಸೈಟಲ್ಲಿ 14 ಲಕ್ಷ ಆಗುತ್ತೆ, ಇನ್ನೊಂದು ಸೈಟಲ್ಲಿ ಬರೀ 11 ಲಕ್ಷ ಆಗುತ್ತೆ. ಸೊ ಸೈಟ್ 9 ಲಕ್ಷಕ್ಕೆ ಮತ್ತು ಬೇಸಿಕ್ ಮನೆ 5 ಲಕ್ಷಕ್ಕೆ, ಎರಡು ಸೇರಿಸಿ 14 ಲಕ್ಷ ಆಗುತ್ತೆ.
ಅಲ್ಲ, ಇಲ್ಲಿ ಗೌರಿಬಿದನೂರು ತಾಲೂಕಲ್ಲಿ 5 ಲಕ್ಷಕ್ಕೆ ಎಲ್ಲೂ ಸೈಟೇ ಸಿಗೋದಿಲ್ಲ.
ಹಾಂ ಸರ್, ಸೈಟ್ ಹೇಳ್ತಾ ಇಲ್ಲ, ಸೈಟ್ ಹೇಳ್ತಾ ಇಲ್ಲ.
ಅಲ್ಲ ಅಲ್ಲಲ್ಲ, 14 ಲಕ್ಷ ಸೈಟೇ ಬರಲ್ಲ.
ಹೌದು.
ಒಂದು ಶೀಟ್ ಮನೆ ಆಗ್ಬೇಕಂದ್ರೆ 10ರಿಂದ 15 ಲಕ್ಷ ಆಗುತ್ತೆ ಇವತ್ತು ಪ್ರೆಸೆಂಟ್.
ಇದು ಹಾಂ ಹ್ಞೂ ಹ್ಞೂ ಸರ್ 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 ಒಂದು ನಿಮಿಷ.
ಬಟ್ ನೀವು ಇಲ್ಲಿ 14 ಲಕ್ಷಕ್ಕೆ.
ಇಲ್ಲಿ ಅಂದರೆ 9 ಲಕ್ಷ ಸೈಟಿಗೆ ತೆಗೀರಿ.
ಓಕೆ.
ಸೊ ಬೇಸಿಕ್ ಮನೆ ನೀವೊಂದು 1000 ರೂಪಾಯಿ ಪರ್ ಸ್ಕ್ವೇರ್ ಫೀಟು ಅಥವಾ 12 ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಬೇಸಿಕ್ ಮನೆ ಕಟ್ಬೋದು, ವಿತ್ CC ಕಟ್ಬೋದು.
ಹ್ಞೂ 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 ಹ್ಞೂ
ಅದ್ರ ಪರವಾಗಿ ಇನ್ನೂ ಚೆನ್ನಾಗಿ ಕಟ್ಕೋತಾರಪ್ಪ ಅಂದರೆ ಅವರು ಆದಾಯ ಮೇಲೆ ಡಿಪೆಂಡ್.
ಹ್ಞೂ
ಒಂದು ಸಾಧಾರಣ ಮನುಷ್ಯಗೆ ಅದು ಕಟ್ಕೊಳ್ಳೋಕೆ ಇದಕ್ಕೆ ಪಾಸಿಬಿಲಿಟಿ ಇದೆ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ.
ಅಲ್ಲ, ಈಗ ನೀವು ಸೈಟ್ ಪ್ರಮೋಟ್ ಮಾಡ್ತಾ ಇದ್ದೀರಾ?
ಇಲ್ಲ, ಸೈಟ್ ಪ್ರಮೋಟ್ ಮಾಡ್ತಾ ಇಲ್ಲ, ಇಲ್ಲಿ ಸ್ಕೀಮನ್ನು ಪ್ರಮೋಟ್ ಮಾಡ್ತಾ ಇದೀವಿ.
ಹಾಂ, ಎಸ್, ಯಾವುದೋ ನರೇಂದ್ರ ಮೋದಿದು.
ಅಲ್ಲ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸ್ಕೀಮಲ್ಲಿ ಟೋಟಲ್ 3 ಟೈಪ್ ಇದ್ದಾವೆ, ಎಲ್ಲರೂ ನೆನ್ಪಿಟ್ಕೊಳ್ಳಿ, 3 ಟೈಪ್ ಇದ್ದಾವೆ.
ಹಾಂ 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 ಹ್ಞೂ ಹ್ಞೂ
ಒಂದನೇ ಸ್ಕೀಮು BLC ಅಂತ.
ಹ್ಞೂ ಹ್ಞೂ
ಸೊ ಬೆನಿಫಿಷಿಯಲ್ ಲೇಟ್ ಕನ್ಸ್ಟ್ರಕ್ಷನ್ ಅಂದರೆ ಈ ಸ್ಲಮ್ ಬೋರ್ಡಲ್ಲಿ ಏರಿಯಾದಲ್ಲಿ ಅವ್ರ ಕಡೆ ಜಾಗ ಇರುತ್ತೆ, ಅದ್ರ ಮೇಲೆ ಮನೆ ಕಟ್ಕೊಡೋಕ್ಕೆ ಸರ್ಕಾರ ಸಬ್ಸಿಡಿ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಓಕೆ, 2,50,000 ರೂಪಾಯಿ ಸಬ್ಸಿಡಿ ಕೊಡ್ತಾರೆ ಜನರಲ್ಗೆ, 3,50,000 ರೂಪಾಯಿ SC ST ಕೊಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಅದ್ರ ಬಿಟ್ಟು ಬೇರೆ ಏನು ಕೊಡೋಂಗಿಲ್ಲ, ಅಷ್ಟರಲ್ಲಿ ಅವ್ರು ಕಟ್ಕೋಬೇಕು. ಎಷ್ಟು? 3,50,000ಕ್ಕೆ. ಇದು ಒಂದನೇ ಪಾಯಿಂಟು. ಇನ್ನು ಎರಡನೇ ಪಾಯಿಂಟ್ AHP ಅಂತಿದೆ.
ಹ್ಞೂ
ಸೊ ಅಫೋರ್ಡಬಲ್ ಹೌಸಿಂಗ್ದು ಇಲ್ಲಿ ಸರ್ಕಾರವೇ ಮನೆ ಕಟ್ಕೊಡ್ತಿದ್ದಾರೆ, ಸರ್ಕಾರ ಅಪಾರ್ಟ್ಮೆಂಟಲ್ಲಿ ಕಟ್ಕೊಡ್ತಿದ್ದಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಕಟ್ಕೊಡ್ತಾರೆ ಅಂದರೆ ಫ್ರೀ ಕೊಡ್ತಾ ಇಲ್ಲ, ಅದು ಕಡಿಮೆ ಬಜೆಟಲ್ಲಿ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಗೌರ್ಮೆಂಟ್ ನಾರ್ಮಲ್ಸ್ ಏನಿದೆ ಅದ್ರ ಕಟ್ಕೊಡ್ತಿದ್ದಾರೆ.
ಹ್ಞೂ
ಮೂರನೇದು ಬಂದು ಇಂಟ್ರೆಸ್ಟ್ ಸಬ್ಸಿಡಿ.
ಹ್ಞೂ
ಸೊ ಈ ಇಂಟ್ರೆಸ್ಟ್ ಸಬ್ಸಿಡಿ ಇದು ಎರಡಕ್ಕೆ ಇಲ್ಲಿ ಮಿತಿ ಇದಾವೆ.
ಹ್ಞೂ
ಇಷ್ಟೇ ಈ ಒಂದು ತಾಲೂಕಾಗೆ ಒಂದು ಇದಕ್ಕೆ ಇಷ್ಟೇ ಕೊಡ್ಬೇಕಂತಿದೆ. ಬಟ್ ಈ ಮೂರನೇದಕ್ಕೆ ಇಲ್ಲಿ ಮಿತಿ ಇಲ್ಲ, ಇದು ಅನ್ಲಿಮಿಟೆಡ್.
ಹ್ಞೂ
ಸೊ ಬ್ಯಾಂಕಿಂದ ಸಾಲ ಪಡೆದುಕೊಂಡ್ಬಿಟ್ಟು ಈ ಸ್ಕೀಮ್ ಒಳಗಡೆ ಬಂದರೆ ಅಂಥವ್ರಿಗೆ ಕೊಡ್ಬೇಕಂತ ಸ್ಕೀಮ್ ಇದೆ. ಇದು ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್.
ಇದ ಏನು ಆವಾಸ್ ಯೋಜನೆ ಏನಿದೆ, ಇದು ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ರೆಗ್ಯುಲರ್ ಆಗಿ ಬಳಸ್ಕೊತಾ ಇದ್ದಾರೆ.
ಹೌದು
ಇದು ಗೌರ್ಮೆಂಟ್ ಸ್ಕೀಮು. ಇದನ್ನ ಗೌರ್ಮೆಂಟು ಪ್ರಮೋಟ್ ಮಾಡ್ತಾ ಇದೆ, ನಗರಸಭೆ ಪ್ರಮೋಟ್ ಮಾಡ್ತಾ ಇದೆ.
ಹೌದು ಹೌದು,
ಇಲ್ಲಿ ನಿಮ್ಮ ಪಾರ್ಟ್ ಆಫ್ ವರ್ಕ್ ಏನು ಅಂತ ಅವರ ಫೋಟೋ ಹಾಕೊಂಡು ನೀವು ಇದು ಮಾಡ್ತಾ ಇದ್ದೀರಲ್ವಾ, ನಿಮ್ಮ ಪಾರ್ಟ್ ಆಫ್ ವರ್ಕ್ ಅಂತ.
ಎಕ್ಸಾಕ್ಟ್ಲಿ exactly exact exact exact. ಇಲ್ಲಿ ನೋಡಿ, ಇಲ್ಲಿ ನಾವು ಯಾವ ಥರ ಅದನ್ನು ದುರ್ಬಳಕೆ ಮಾಡಿಕೊಂಡು ನಾವು ಮನೆ ಕಟ್ಟಿ ಕೊಡ್ತಾ ಇಲ್ಲ.
ಹ್ಞೂ
ಇಲ್ಲಿ ನಾನು ಈಗ ಒಂದು ಕಡೆ ಸೈಟ್ ಇದೆ, ಒಂದು ಕಡೆ ಬ್ಯಾಂಕ್ ಇದೆ, ಒಂದು ಕಡೆ ಫಲಾನುಭವಿ ಇದ್ದಾರೆ.
ಹ್ಞೂ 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 ಹ್ಞೂ
ಫಲಾನುಭವಿಗೆ ಬರೀ ಬೋರ್ಡ್ ನೋಡ್ತಾರೆ, ಮನೆಗಳು ಸಿಗ್ತಾ ಮನೆ ಸಿಗುತ್ತಾ ಅಂತ ಬರೀ ಅರ್ಜಿ ಹಾಕ್ತಾರೆ, ಸುಮ್ಮನೆ ಕೊಡ್ತಾರೆ.
ಹ್ಞೂ
ಬಟ್ ಆ ಪ್ರೊಸೆಸ್ ಹೇಗೆ ಮಾಡೋದು ಗೊತ್ತಿಲ್ಲ.
ಹ್ಞೂ
ಸೊ ನಾವು ನಮ್ಮ ಲೋನ್ ಡಾಕ್ಟರ್ ಅಂತ ವೆಬ್ಸೈಟ್ ಇದೆ, ಲೋನ್ ಡಾಕ್ಟರ್ ಒಂದು ಆ್ಯಪು ಇದೆ. ನಮ್ಮ ಲೋನ್ ಡಾಕ್ಟರ್ ಸಂಸ್ಥೆ ಏನು ಮಾಡುತ್ತೆ ಅಂತಂದ್ರೆ, ಇದು ಒಂದೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಗಳು, ಮುದ್ರಾ ಲೋನ್ ಆಗಿರ್ಬೋದು, PMEGP loan ಆಗಿರ್ಬೋದು, stand up India, startup India, ಇಂಥ ಎಲ್ಲ ಬಹಳಷ್ಟು ಸ್ಕೀಮ್ಗಳನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ದೀವಿ ಥ್ರೂ ಟೆಕ್ನಾಲಜಿ ಮುಖಾಂತರ. ಇಲ್ಲಿ ಕೂಡ ಅದೇ ಥರ ಇಲ್ಲಿ ಈ ಫಲಾನುಭವಿಯನ್ನ ಓಕೆ, ಇವನಿಗೆ ನಾವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಅಥವಾ ಇದನ್ನ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಅವನು ಸ್ಕ್ರೂಟನೈಸ್ ಮಾಡ್ತೀವಿ.
ಹ್ಞೂ
ಆ ಫಲಾನುಭವಿ ಆದಾಯ ಎಷ್ಟು, ಅವನ ಎಷ್ಟು ಜನ ಇನ್ಕಮ್ ಇದ್ದಾರೆ, ಅವ್ರು ಏನೇನಾಗತ್ತೆ ಎಲ್ಲ ಚೆಕ್ ಮಾಡ್ತೀವಿ. ಅದೇ ರೀತಿ ಅವರಿಗೆ ಆ ಫಲಾನುಭವಿ ಬ್ಯಾಂಕ್ ನಾಮ್ ಪ್ರಕಾರ ಓಕೆ ಆಗಬೇಕು, ಆಗಲೇಬೇಕು ಒಂದೇದು. ಅದೇ ಪ್ರಕಾರ ಅವನು ಗೌರ್ಮೆಂಟ್ ನಾಮ್ಸ್ ಮತ್ತು ಬ್ಯಾಂಕ್ ನಾಮ್ಸ್ ಅದು ಎರಡನ್ನೂ ಓಕೆ ಆದಾಗ ಅವ್ನು ಸಬ್ಸಿಡಿ ಸಿಗುತ್ತೆ.
ಹ್ಞೂ
ಸೊ ನಾವು ಟೆಕ್ನಾಲಜಿ ಯೂಸ್ ಮಾಡಿ ಮಾಡ್ತಾ ಇದೀವಿ. ಮತ್ತು ನಾನು ನಿಮ್ಮ ಮುಖಾಂತರ ಎಲ್ಲರೂ ಹೇಳೋಕೆ ಇಷ್ಟಪಡ್ತೀನಿ, ನಮ್ಮ ಲೋನ್ ಡಾಕ್ಟರಿಂದ ಈ ಸರ್ಕಾರಿ ಸಬ್ಸಿಡಿ ಸ್ಕೀಮನ್ನು ನಾವು ಮೋರ್ ದೆನ್ 10,000 ಜನರಿಗೆ ನಾವು ಒದಗಿಸಿದ್ದೀವಿ ಒಂದೇದು.
ಹ್ಞೂ
ಮತ್ತು 3,500 ಕೋಟಿ ನಾವು ಲೋನ್ ಕೊಟ್ಟಿದ್ದೀವಿ ಜನರಿಗೆ.
ಹ್ಞೂ
ಸೊ ನಮ್ಮ ಹೆಡ್ ಆಫೀಸ್ ಬಂದು ಬೆಂಗಳೂರು, ನಾವು ಬೆಂಗಳೂರಿಂದ ಆಲ್ ಓವರ್ ಇಂಡಿಯಾ ಮಾಡ್ತೀವಿ. ಈ ಹೌಸಿಂಗ್ ಸ್ಕೀಮ್ದು ಪರ್ಟಿಕ್ಯುಲರ್ ಇವಾಗ ಗೌರಿಬಿದನೂರಲ್ಲಿ ನಾವು ಫಸ್ಟ್ ಟೈಮ್ ನಿಮ್ಮ ಅಂದರೆ ಇಲ್ಲಿ ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಆಗಿದ ಮೇಲೆ ಮತ್ತೆ ಎಂಟೈರ್ ಕರ್ನಾಟಕಕ್ಕೆ ನಾವು ನೆಕ್ಸ್ಟ್ ಇಯರ್ ನಾವು ಹೋಗೋದೊಂದು ಪ್ಲಾನ್ ಇದೆ.
ಈಗ ಗೌರ್ಮೆಂಟು ಪ್ಲಸ್ ಯಾರು ಫಲಾನುಭವಿ ಇದ್ದಾರೆ ಅವ್ರಿಗೆ ಮೀಡಿಯೇಷನ್ ಮಾಡ್ತಾ ಇದ್ದಾರೆ, ಲೋನ್ ಕೊಡಿಸೋದಕ್ಕೆ ಟೆಕ್ನಿಕಲಿ
ಹೌದು, ಎಕ್ಸಾಕ್ಟ್ಲಿ, ಟೆಕ್ನಿಕಲಿ.
ಸರ್, ಇದನ್ನ ನೀವು ಪ್ರೈವೇಟ್ ಸೆಕ್ಟರ್ ಇಂದ ಮಾಡೋ ಬದಲು ನಮ್ಮ ಸ್ಥಳೀಯ ಸಂಸ್ಥೆಗಳು, ಸರ್ಕಾರಿ ಆಡಳಿತ ಸಂಸ್ಥೆಗಳ ಜೊತೆ ಕುತ್ಕೊಂಡು ಮಾತಾಡ್ಬಿಟ್ಟು ಮಾಡಿದ್ರೆ ಅಪ್ಲಿಕೇಶನ್ಸ್ ಕೂಡ ಅಲ್ಲಿ ಹೋಗಿರ್ತಕ್ಕಂಥವ್ರು ಕೂಡ ಅನುಕೂಲ ಆಗುತ್ತಲ್ವ?
ಮೀಡಿಯೇಷನ್.
ಈ ಕೆಲಸ ಏನಕ್ಕೆ ಮಾಡಲ್ಲ?
ಅಲ್ಲ, ಇದು ಈ ಪ್ರಪೋಸಲು ನಾವು ನಿನ್ನೆ ನಮ್ಮ ಮುನ್ಸಿಪಾಲಿಟಿ ಆಫೀಸಿಗೆ ಹೋಗಿ ನಾವು ಕೇಳಿದ್ದು ಕೂಡ. ಬಟ್ ಎಲ್ಲರೂ ಹೇಗಂದ್ರೆ ಹೊರಗಿನವ್ರು ಬಂದು ದುಡ್ಡು ತೊಗೊಂಡು ಓಡೋಗ್ತಾರೆ, ನಂಗೆ ಆ ಭಯನೇ ಬೇಡಪ್ಪ ಅಂತ ಯಾರು ರಿಸ್ಕ್ ತಗೋತಾ ಇಲ್ಲ. ಸೊ ಈಗ ನಾವು ನಿಮ್ಮ ಪ್ರೆಸ್ ಮುಖಾಂತರ ಹೇಳೋದಪ್ಪ ಅಂದ್ರೆ, ಯಾರಿಗೆ ಮನೆ ಬೇಕು ಮತ್ತು ಯಾರಿಗೆ ಜೆನ್ಯೂನಾಗಿ ಬೇಕಾಗತ್ತೆ ಅವರಿಗೆ ನಾವು ಸಹಾಯ ಮಾಡ್ಕೊಡೋಣ, ಸಹಾಯ ಮಾಡೋಣ ಇಲ್ಲಿ. ಮತ್ತೆ ಸರ್, ಇಲ್ಲಿನ ಜನರಿಂದ ಕೂಡ ಯಾವುದೇ ರೀತಿಯ ₹1 ಸ್ಟಾರ್ಟಿಂಗ್ ಹಣ ತಗೋತಾ ಇಲ್ಲ. ಓಕೆ, ಮತ್ತೆ ಮತ್ತೆ ಬೇರೆಯವ್ರು ಮಾಡ್ದಂಗೆ ನಾವು ಮಾಡೋದು ನಮ್ಗೆ ಆಗಬಾರ್ದು. ಅದಕ್ಕೆ ಫಸ್ಟ್ ಅವ್ರ ಡಾಕ್ಯುಮೆಂಟನ್ನು ತೊಗೊಂಡ್ಬಿಟ್ಟು ಬ್ಯಾಂಕೆಲ್ಲ ಲೋನ್ ಆಗುತ್ತೆ ಅನ್ನೋರಿಗೆ ಮಾತ್ರ ಅದು ಕೊಡೋಣ. ಮತ್ತೆ ಇದು ಕೂಡ ಅವ್ರು ಏನು ಡೌನ್ ಪೇಮೆಂಟ್ ಕಟ್ತಾರೋ ಇಮಿಡಿಯೇಟ್ಲಿ ಅವ್ರ ಸ್ವಲ್ಪ ರಿಜಿಸ್ಟ್ರೇಷನ್ ಆಗ್ಬಿಡುತ್ತೆ. ಸೊ ಅಲ್ಲಿ ಬ್ಯಾಂಕಿಗೆ ಆಗಿರ್ಬೋದು ಅಥವಾ ಫಲಾನುಭವಿ ಆಗಿರ್ಬೋದು, ಯಾವುದೇ ರೀತಿ ಅವರಿಗೆ ತೊಂದರೆ ಆಗಬಾರ್ದು.
ಇಲ್ಲಿ ನಿಮ್ಮ ಪ್ರಾಜೆಕ್ಟ್ ಎಲ್ಲೆಲ್ಲಿದೆ ಸರ್? ಈಗ ಸೈಟ್ ಬೇಕು, ಎಕ್ಸಾಂಪಲ್ ನನಗೆ ಬೇಕು, ನಿಮ್ಮದು ಎಲ್ಲೆಲ್ಲಿದೆ ನಮ್ಮ ತಾಲೂಕಲ್ಲಿ?
ಇವಾಗ ಎರಡು ಕಡೆ ಸರ್, ಇಲ್ಲೊಂದು ಮತ್ತೆ ಒಂದು ಇಡಗೂರು ರೋಡಿಗೆ ಒಂದು.
ಇಡಗೂರು ರೋಡಲ್ಲಿ ಏನು ರೇಟ್ ಆಗುತ್ತೆ ಸರ್?
ಅಲ್ಲಿ ಸೈಟಾ? Half site.
ಹಾಂ, Full site ಹೇಳಿ.
ಅಲ್ಲ, Full site 12 lakhs.
Full site.
12 lakhs.
12 lakhs.
Okay.
ಇದು 18 ಲ್ಯಾಕ್ಸು.
ಇದು 18 ಲ್ಯಾಕ್ಸ್. ನೀವು ಇದಕ್ಕೆ ಲೋನ್ ಮಾಡಿಸಿ ಕೊಡ್ತಾರೆ.
ಸೊ ಲೋನ್ ಮಾಡೋಕ್ಕಿಂತ ಮುಂಚೆ ಮೊದಲು ಆ ಫಲಾನುಭವಿನ ಹಾಂ ಹಾಂ ಹೌದು.
ಆ ಸ್ಕ್ರೂಟ್ನಿ ಮಾಡಿ ಅದೆಲ್ಲ ಮಾಡ್ಕೊತೀರಾ. ಅಲ್ಲಿ 12 ಲ್ಯಾಕ್ಸು. ಅಲ್ಲಿ ನಾನು ಆನ್ the way ಅಲ್ಲ, ನಾನು ಓಡಾಡೋದು, ನಾನು ಅಲ್ಲಿ ನೋಡಿದ್ದೀನಿ. ಅಲ್ಲಿ ಮ್ಯಾಕ್ಸಿಮಮ್ ಹೋಗ್ತಾ ಇರೋದೇ 6ರಿಂದ 7 ಲಕ್ಷ ಹೋಗ್ತಾ ಇದೆ ಒಂದು ಸೈಟ್.
ಹ್ಞೂ ಹ್ಞೂ
7 ಲಕ್ಷನೂ ಜಾಸ್ತಿನೇ, ಅದು ಒರಿಜಿನಲ್ ರೇಟೇ ಬೇರೆ.
ಅಲ್ಲ, ಹಂಗಲ್ಲ ಸರ್. ಸರ್ ಕೇಳಿ, ಈಗ ಯಾವುದೇ ಒಂದು ರೇಟಿಗೆ ಅದಕ್ಕೆ ನಮ್ಮ SR value ಅಂತ ಇರುತ್ತೆ, ಪ್ಲಸ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಇರುತ್ತೆ, ಪ್ಲಸ್ ಅದು ಬ್ಯಾಂಕ್ ಲೋನ್ ಕೊಡುತ್ತೆ.
ಹ್ಞೂ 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 ಹೌದು. ಹಾಂ.
ಸೊ ಅದು ಇದ್ರ ಪ್ರಕಾರ ಮಾಡ್ತಾರೆ.
ಹ್ಞೂ
ಓಕೆ, ಈಗ ನಾವು ಇದಕ್ಕೆ ರೇಟ್ ಅಷ್ಟು ಇಷ್ಟು ಹಾಕಲ್ಲ, ಯಾಕಂದ್ರೆ ಇಲ್ಲಿ ಆಸ್ ಪರ್ ನೋ ಲೋಕಲ್ ಜನರಲ್ ಏನು ನಡೀತಾ ಇದೆ ನೋಡ್ಕೊಂಡ್ಬಿಟ್ಟು ಅದು ಮಾಡಿದ್ದು.
ಹ್ಞೂ ಯಾಕಂದರೆ ನೀವು 12 ಲ್ಯಾಕ್ಸ್ ಅಂತ ಇದ್ದೀರಲ್ವಾ?
ಸೊ ಆ ರೇಟಿನ ಬಗ್ಗೆ ಅಲ್ಲ, ಆ ರೇಟಿನ ಬಗ್ಗೆ ಅಥವಾ ನನಗಿಂತಲೂ ಹೆಚ್ಚು ಚೆನ್ನಾಗಿ ಲ್ಯಾಂಡ್ ಓನರ್ ಗೊತ್ತಿರುತ್ತೆ. ಸೊ ನಾವು ಕರೆಕ್ಟ್ ಮಾಡ್ತೀವಿ.
ಇಲ್ಲ.
ಸರ್, ಇದನ್ನ ನೀವು ಪ್ರೈವೇಟ್ ಸೆಕ್ಟರ್ ಲ್ಯಾಂಡ್ಸ್ ಬದಲು ನಮ್ಮ ಸರ್ಕಾರದಿಂದ ಈಗಾಗಲೇ ನಮ್ಮ ಶಾಸಕರು ಇದು ಮಾಡಿದ್ದಾರೆ ಲ್ಯಾಂಡನ್ನು, ಅವ್ರ ಮುಖಾಂತರನೇ ಮಾಡ್ಬೋದಲ್ವಾ?
ಹ್ಞೂ ಹ್ಞೂ ಹ್ಞೂ
ಪ್ರೈವೇಟ್, ನಾನು ಹೇಳ್ತ ಕೇಳಿ, ಪ್ರೈವೇಟ್ ಲ್ಯಾಂಡ್ಸಲ್ಲೇ.
ಸರ್, ಇಲ್ಲಿ ಕೇಳಿ ಸರ್. ನನ್ನ ಹೆಸರು ಬಂದು ಪ್ರಕಾಶ್ ರಾಠೋಡ್. ನಮ್ಮದು ಸಂಸ್ಥೆ ಹೆಸರು ಬಂದು ಲೋನ್ ಡಾಕ್ಟರ್ ಅಂತ. So it's a fintech company. Fintech ಅಂದರೆ ಫೈನಾನ್ಷಿಯಲ್ ಟೆಕ್ನಾಲಜಿ ಕಂಪ್ನಿ. ನಾವು ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡ್ಬಿಟ್ಟು ಸರ್ಕಾರದ ಸಬ್ಸಿಡಿ ಸ್ಕೀಮನ್ನು ಕಾಮನ್ ಜನರಿಗೆ ತಲುಪೋ ಸಲುವಾಗಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಊರಲ್ಲಿ ಅಂದರೆ ಗೌರಿಬಿದನೂರಲ್ಲಿ ಇವಾಗ ಫೇಸ್ 1ನಲ್ಲಿ ಒಂದು 550 ಮನೆಗಳು ಪ್ರಧಾನಮಂತ್ರಿ ಆವಾಸ ಯೋಜನೆ ಸ್ಕೀಮ್ ಒಳಗಡೆ ಜನರಿಗೆ ಸವಲತ್ತು ಸಿಗೋ ಹಾಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್, ಈಗ ಈ ಕಡೆ ಸೈಟ್ ಇದೆ, ಈ ಕಡೆ ಬ್ಯಾಂಕ್ ಇದೆ, ಈ ಕಡೆ ಗೌರ್ಮೆಂಟ್ ಇದ್ದಾರೆ, ಈ ಕಡೆ ಫಲಾನುಭವಿ ಇದ್ದಾರೆ. ಬಟ್ ಫಲಾನುಭವಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗಡೆ particularly credit link subsidy scheme, interest subsidy scheme ಇದೆ, ಬಟ್ ಯಾರಿಗೂ ಗೊತ್ತಿಲ್ಲ, ಅದು ಯಾವ ಥರ ಪಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸೊ ನಾವು ಒಂದು ಟೆಕ್ನಾಲಜಿ ಕಂಪ್ನಿ ಆಗಿಬಿಟ್ಟು ಫಲಾನುಭವಿಯನ್ನು, ಸರ್ಕಾರನ, ಬ್ಯಾಂಕನ್ನು ಮತ್ತು ಪ್ರಾಪರ್ಟಿ ಡಾಕ್ಯುಮೆಂಟನ್ನು ನಾವು ಕನೆಕ್ಟ್ ಮಾಡ್ತಾ ಇದ್ದೀವಿ. ಅದರಿಂದ EWS, LIG ಮತ್ತು MIG ಈ ಮೂರು ರೀತಿಯ ಮನೆಗಳನ್ನು ಅವ್ರು ಕಟ್ಕೊಳ್ಬೋದು. ಸೊ EWS ಮನೆ ಅಂದರೆ ಏನಾಗಿರುತ್ತೆ ಅಂದರೆ, ಒಂದು ಅವರ ಆದಾಯ ವಾರ್ಷಿಕ 3 ಲಕ್ಷಕ್ಕಿಂತ ಕೆಳಗಡೆ ಇರೋರು, ಅಂದರೆ ತಿಂಗಳಿಗೆ 25,000 ಆದಾಯಕ್ಕಿಂತ ಕೆಳಗಡೆ ಇರೋರು EWS ಮನೆಯನ್ನು ತೊಗೊಳ್ಬೋದು. EWS ಮನೆಯಲ್ಲಿ ಏನು ಬರುತ್ತೆ? One bedroom hall kitchen, one bedroom hall kitchen. ನಾವು ಇಲ್ಲಿ ಒನ್ ಬೆಡ್ರೂಮ್ ಹಾಲ್ ಕಿಚನ್ನು ಅರ್ಧ ಸೈಟಲ್ಲಿ ಕೊಡ್ತಾ ಇದ್ದೀವಿ. ಸೊ ಅರ್ಧ ಸೈಟಲ್ಲಿ ನಮ್ಮ ಕಡೆ ಸ್ಟಾರ್ಟ್ ಆಗೋದು ಟೋಟಲ್ 11 ಲಕ್ಷದಿಂದ. ಸೊ ಈಗ ಇಡಗು ರೋಡಿಗೆ ಒಂದು ಸೈಟ್ ಇದೆ, ಅದ್ರಲ್ಲಿ 11 ಲಕ್ಷ ಕೊಡ್ತೀವಿ. ಇಲ್ಲಿ ಈ ರೋಡಿಗೆ ಇರ್ತಕ್ಕಂಥದ್ದು 14 ಲಕ್ಷಕ್ಕೆ.
ಇದನ್ನು ನಾವು ಯಾವ ಥರ ಮಾಡ್ತೀವಿ ಅಂದರೆ, ಸೈಟು ಕೊಡ್ತೀವಿ, ಸೈಟ್ ತಗೊಳಕ್ಕೂ ಹಣ ಕೊಡ್ತೀವಿ ಬ್ಯಾಂಕಿಂದ, ಮನೆ ಕಟ್ಟಕ್ಕೂ ಹಣ ಕೊಡ್ತೀವಿ 90%, ಸೈಟಿಗೆ 70%, ಮತ್ತು ಸರ್ಕಾರದಿಂದ ಸಬ್ಸಿಡಿ ಅಂದರೆ ಸರ್ಕಾರದಿಂದ ಅವರಿಗೆ 4% ಬಡ್ಡಿ ಸಬ್ಸಿಡಿ ಇದೆ. ಸೊ ಅದು ಓವರಾಲ್ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ರೆ 1,80,000 ರೂಪಾಯಿ ನೇರವಾಗಿ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ. ಮತ್ತು ಆ ಅಕೌಂಟಿಗೆ ಜಮಾ ಆಗೋದ್ರಿಂದ ಅವರಿಗೆ 1,50,000 ರೂಪಾಯಿ ಅವರು ಬಡ್ಡಿ ಉಳಿತಾಯನೂ ಆಗುತ್ತೆ. ಸೊ ಎಕ್ಸಾಂಪಲ್ 3,30,000 ರೂಪಾಯಿದ ಟೋಟಲ್ ಆ ಸರ್ಕಾರ ಬೆನಿಫಿಟನ್ನು ಒಬ್ಬ ಫಲಾನುಭವಿ ಪಡಿಬೋದು. ಇಲ್ಲಿ ಮತ್ತೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಫಲಾನುಭವಿ ಅಂದರೆ ಯಾರು? ಸೊ ಇಲ್ಲಿ ಒಂದು ಕುಟುಂಬಕ್ಕೆ ಒಂದು ಮನೆ ಸಿಗುತ್ತೆ. ಕುಟುಂಬ ಅಂತಂದ್ರೆ ಹೆಂಗೆ ಅಂದರೆ ಗಂಡ, ಹೆಂಡತಿ ಮತ್ತು ಅನ್ಮ್ಯಾರಿಡ್ ಚಿಲ್ಡ್ರನ್. ಸೊ ಯಾರು ಮದುವೆ ಆಗದೆ ಇದ್ದರು ಅಂತ ಪಡಿಬೋದು. ಎಕ್ಸಾಂಪಲ್, ಈಗ ನಾನು ನಮ್ಮ ತಂದೆ ಮನೇಲಿ ಇದ್ದೀನಿ, ನಮ್ಮ ತಂದೆ ಸ್ವಂತ ಮನೆ ಇದೆ, ಬಟ್ ನಮ್ಮ ತಂದೆಗೆ 4 ಜನ ಮಕ್ಕಳು ಇದ್ದರೆ 4 ಮನೆ ತೊಗೋಬೋದು. ಬಟ್ 4 ಜನ ಮದುವೆ ಆಗಿರಬೇಕು, ಮದುವೆ ಆದಾಗ ಮಾತ್ರ ಸಪ್ರೇಟ್ ತೊಗೋಬೋದು. ಇಲ್ಲಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ಈ ಸವಲತ್ತು ಪಡೆಯೋ ಸಲುವಾಗಿ ಸೊ ನಾವು ಅವರಿಗೆ ನಾವು ಸಪೋರ್ಟ್ ಮಾಡೋಕ್ಕೆ ನಾವು ಮುಂದೆ ಬರ್ತಾ ಇದ್ದೀವಿ. ಸೊ ಈ ವರ್ಷ ಈ 550 ಫೇಸ್ 1 ಮತ್ತು ಆಮ್ಯಾಕೆ 450 ಮಾಡಿ ಟೋಟಲ್ ಒಂದು 1,000 ಮನೆ ಗೌರಿಬಿದನೂರಲ್ಲಿ ಮಾಡೋಕ್ಕೆ ನಾವು ಸಹಾಯ ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ.
ಇಷ್ಟಿದೆ.
ಯಾವುದೇ ಒಂದು ಡಾಕ್ಯುಮೆಂಟಲ್ಲಿ ಎಲ್ಲ ಬಿಗ್ಗೆಸ್ಟ್ ಟಫ್ ಡಾಕ್ಯುಮೆಂಟ್ ಇರೋದೇ ಪ್ರಾಪರ್ಟಿ ಡಾಕ್ಯುಮೆಂಟ್.